Shalom. ದೇವರ ಸಮಾಧಾನವು ನಿಮ್ಮೊಬ್ಬೊಬ್ಬರಿಗೂ ಉಂಟಾಗಲಿ. ನನ್ನ ದೇವರು ಯೆಶಾಯನು ಬರೆದ ಪ್ರವಾದನ ಗ್ರಂಥದಲ್ಲಿ ಮಾತನಾಡಿರುವ ಪ್ರಕಾರ ನಾನೇ ನಿನ್ನ ದೇವರೆಂಬುದಾಗಿ ಹೇಳಿದ್ದಾನೆ. ನಾವು ಲೋಕ ವಾಡಿಕೆ ಪ್ರಕಾರ ನೋಡುವಾಗ ದೇವರು ಒಬ್ಬನೇ, ನಾಮ ಹಲವು. ನನ್ನ ದೇವರು ಸರ್ವಶಕ್ತನು, ನನ್ನ ದೇವರು ಅದ್ಭುತ ಸ್ವರೂಪನು, ಆತನು ದೇವರು, ನಾನೇ ನಿನ್ನ ದೇವರೆಂಬುದಾಗಿ ತನ್ನ ಜನರಾದ ಇಸ್ರಾಯೇಲರಿಗೆ ಪ್ರಕಟಪಡಿಸಿದ. ಅದು ಇಡೀ ಪ್ರಪಂಚಕ್ಕೆ ಅನ್ವಯಿಸುವಂಥದ್ದು, ಇಡೀ ದೇಶಗಳಿಗೆ, ರಾಜ್ಯಗಳಿಗೆ ಮಾತ್ರವಲ್ಲದೆ ಇಡೀ ಸೃಷ್ಟಿಗೆ ಅನ್ವಯಿಸುವಂತ ಏಕೈಕ ನಾಮ ಅದು ಸರ್ವಶಕ್ತನಾದ ದೇವರ ನಾಮ. ಆತನು ಹೇಳ್ತಾ ಇದ್ದಾನೆ, ನಾನು ನಿನ್ನ ದೇವರು. ಬಹು ಭರವಸೆಯೊಂದಿಗೆ ಮಾತ್ರವಲ್ಲದೆ ತನ್ನ ಜನರಿಗೆ ಕಾನ್ಫಿಡೆಂಟ್ ಕೊಡುವುದರ ಮೂಲಕವಾಗಿ ಹೇಳ್ತಾ ಇದ್ದಾರೆ, ನಾನೇ ನಿನ್ನ ದೇವರು. ಈ ದಿನ ನಾನು ಮಾತನಾಡುವಂತ ಒಂದು ಶಬ್ದ ಎಲೋಹಿಂ. ಎಲೋಹಿಂ ಅಂದ್ರೆ ಸುಪ್ರೀಂ ಗಾಡ್. ಆತನೇ ಸುಪ್ರೀಂ, ಆತನೇ ದೊಡ್ಡವನು, ಆತನೇ ಎಲ್ಲವೂ ಎಂಬುದಾಗಿ ಅರ್ಥ ಕೊಡ್ತದೆ. ಪ್ರಿಯ ದೇವರ ಮಕ್ಕಳೇ, ನಮ್ಮ ದೇವರು ಎಲೋಹಿಂ. ಆತನು ಎಲ್ಲ ಕಾರ್ಯಗಳಲ್ಲಿ ದೊಡ್ಡವನು, ಎಲ್ಲದರಲ್ಲೂ ಆತನೇ ಮುಖ್ಯಸ್ಥನು, ಎಲ್ಲದಕ್ಕೂ ಆತನೇ ಸುಪ್ರೀಂ. ಪ್ರಿಯ ದೇವರ ಮಕ್ಕಳೇ, ಆದಿಕಾಂಡ ಆರಂಭ ಆಗುವುದೇ ಆದಿಯಲ್ಲಿ ದೇವರು ಎಂಬ ನಾಮದಿಂದ. ಆದಿಯಲ್ಲಿ ದೇವರು. ಆ ದೇವರಿಗೆ ಅನೇಕ ನಾಮಗಳುಂಟು, ಆ ದೇವರಿಗೆ ಹಲವು ನಾಮಗಳುಂಟು, ಆ ಸೃಷ್ಟಿಕರ್ತನಿಗೆ ಅನೇಕ ಅನೇಕ ನಾಮಗಳುಂಟು. ಅದರಲ್ಲಿ ಒಂದು ಎಲೋಹಿಂ. ಆತನೇ ಸುಪ್ರೀಂ, ಆತನೇ ದೊಡ್ಡವನು. ಭಯಪಡಬೇಡ. ನಿನ್ನ ಜೀವಿತದಲ್ಲಿ ಎಲೋಹಿಂ ಕಾರ್ಯ ಮಾಡುವಂತ ದೇವರು, ಎಲೋಹಿಂ ನಿನ್ನೊಂದಿಗಿರುವಂತ ದೇವರು. ಆತನೇ ಸುಪ್ರೀಂ ಆಗಿರುವುದರಿಂದ ಈ ಲೋಕದಲ್ಲೂ ಮೇಲಿನ ಲೋಕದಲ್ಲೂ ಪಾತಾಳದಲ್ಲೂ ಆತನಿಗಿಂತ ಮಿಗಿಲಾದವರು, ಆತನಿಗಿಂತ ದೊಡ್ಡವರು, ಆತನಿಗಿಂತ ಶಕ್ತಿವಂತರು ಯಾರೂ ಇಲ್ಲ, ಯಾವ ಅಧಿಕಾರವೂ ಇಲ್ಲ. ಆತನೇ ಸಮಸ್ತ ಅಧಿಕಾರ ಹೊಂದಿರುವಂತವನು, ಆತನೇ ಅದ್ಭುತ ಸ್ವರೂಪನು, ಆತನೇ ಸರ್ವಶಕ್ತನು. ಆತನನ್ನ ಹಿಂಬಾಲಿಸು, ಆತನು ನಿನ್ನ ಜೀವಿತವನ್ನ ನಡೆಸ್ತಾನೆ. ಯಾಕಂದ್ರೆ ಆತನು ಎಲೋಹಿಂ, ಆತನೇ ದೊಡ್ಡವನು. ದೇವರು ಕೀರ್- ಕೀರ್ತನೆಗಳಲ್ಲಿ ದೇವರ ವಾಕ್ಯ ಬರೆದಿರುವ ಪ್ರಕಾರ ಯೆಹೋವನು ದೊಡ್ಡವನು, ಬಹಳವಾಗಿ ಸ್ತುತ್ಯನು ಆಗಿದ್ದಾನೆ. ಆತನು ಒಬ್ಬನೇ ದೊಡ್ಡವನು, ಆತನನ್ನ ಹಿಂಬಾಲಿಸು. ಈ ಲೋಕದ ಎಂತ ದೊಡ್ಡ ಕಾರ್ಯಗಳಿರಲಿ, ಶಕ್ತಿಗಳಿರಲಿ, ನಿನ್ನ ಮುಂದೆ ನಿಲ್ಲುವುದಕ್ಕೆ ಸಾಧ್ಯವಿಲ್ಲ. ಯಾಕೆಂದ್ರೆ ನಿನ್ನ ಮುಂದೆ ಎಲೋಹಿಂ ಹೊರಟಿದ್ದಾನೆ. ಆ Elohim is the Supreme. Believe it, believe it and follow him. God will bless you, God will honour you, God will care you. ದೇವರು ಒಬ್ಬನೇ ನಿನ್ನನ್ನು ಸಾಕಿ ಸಲಹಿ ನಡೆಸ್ತಾನೆ. God bless you.